ಕಾಂಪೌಂಡ್ ಕೆಲಸ ಅಂತೂ ಬೇಡ. ಈ ಹಾಸ್ಪಿಟ್ಲ್ ಅಂತೂ ಬರಬಾರ್ದು ಜನನೇ ಬರ್ತಾರೆ. ಈ ಡಿಸೆಂಟ್ರಿ, ಈ ಜನ ಅಂತೂ ಅಂತಿಂತ ರೋಗದ ಜನ ಬರಲ್ಲ. ಒಬ್ಬ ಸೊಂಟ ನೋವು ಅಂತಾನ, ಒಬ್ಬ ಕೆವಾಟ ನೋವು ಅಂತಾನ, ಒಬ್ಬ ಚಿಕ್ಕ ನೋವು ಅಂತಾನ. ಈ ಆಸ್ಪತ್ರೆ ಅಂತೂ ನನಗೂ ಮಾಡಿ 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 ಸಾಕಾಗ್ಬಿಟ್ಟದ. ಆ ನನ್ನ ಡಾಕ್ಟ್ರ್ ಅಂತೂ ಎಲ್ಲ ಕೆಲಸನೂ ನನಗೆ ವಹಿಸ್ಬಿಟ್ಟು ಊರು ಸುತ್ತಕ್ಕೆ ಹೋಯ್ತಾನೆ. ನಾನೊಬ್ಬ ಏನು ಮಾಡೋಕ್ಕಾಗ್ತೀನಿ? ಒಬ್ಬತನ ಬನ್ರಿ, ಸ್ವಲ್ಪ ಬನ್ರಿ ಬೇಗ ಅಂತಾನೆ. ನಾವೇನ್ರಿ ಮಾಡೋದು? ಅಲ್ಲಿ ನೋಡಿ, ಆ ಸಣ್ಣ ಮಗ ನನಗೆ ಕೆವಟ ನೋವು ಅಂತಾನ. ಸಾ ನಮ್ಮವ್ವ ಗುದ್ಬಿಟ್ಟ, ಬನ್ನಿ ಸರ್ ಸ್ವಲ್ಪ ಚುಚ್ಬಿಡಿ ನನಗ ಅಂತಾನ. ಚುಚ್ಬಿಟ್ಟು 10 ರೂಪಾಯಿ ಕೊಡಪ್ಪ ಅಂದ್ರ, ಏ ನಾನು ಯಾರಿಗೆ ಹೇಳ್ತೀನಿ ಗೊತ್ತಾ? ಹೋಟ್ಲ್ ನಾಗೇಶನ್ಗೆ ಹೇಳ್ತೀನಿ ಅಂತಾನ.
ಡಾಕ್ಟ್ರೇ,
ಥು! ಏನೇ ಆಯ್ತು ನಿನಗೆ?
ಡಾಕ್ಟ್ರೇ, ಅಯ್ಯೋ ರಾತ್ರಿಯಿಂದ ಬೇದಿ ಆಗ್ಬಿಡ್ತ ಡಾಕ್ಟ್ರೆ.
ರಾತ್ರಿಯಿಂದ ಬೇರೆ ಆಗ್ಬಿಡ್ತಾ. ಬರಬಾರ್ದೆಲ್ಲ ತಿಂದು, ಹಾಳು ಮುಳ್ಳೆಲ್ಲ ತಿಂದು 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 ಈ ಪಾಟಿ ಗಬ್ಬೆಳ್ಸ್ಕೊ ಬಂದಿದೆಯಲ್ಲ, ಥೂ, ಹೋಗು ದೂರ.
ಡಾಕ್ಟ್ರೇ, ಯಾಗಾರು ಮಾಡಿ ನಿಲ್ಸಿ ಡಾಕ್ಟ್ರೇ.
ನಿಮ್ಮ ಅಕ್ಕ ಮಲಗಿದ್ಲೇನ ಮಾರ್ನಮ್ಮಿ ಹಬ್ದವ ಚಂದಾಗಿ ತಿಂದ, ನಿನ್ ಮಂಗ ಬೇರೆ ಚರ್ಬಿ ಬೇಡ ಅಂತ ಹೇಳಿದ.
ಹಾಂ ಹಾಂ ಹಾಂ.
ಈಗ ಮನೆ ಹೋಗಿ ಬತ್ನಿ ಅಂತ ಚಂದ ತಿಂದು ಎಲ್ಲ ಗಬ್ಬೆಳ್ಸ್ಕೊ ಬಂದಿದೀಯ. ಥೂ, ನಿನ್ ಬೆಲೆಕಾಸು ಮಣ್ಣಾಕ.
ಯೋ, ನನಗೆ ಇಂಜೆಕ್ಷನ್ ಹಾಕಿ ಬೇದಿ ಹೋದ್ರೆ ಅದೇನೇನು ಹೇಳ್ತಿದ್ದೀರಾ?
ಏಯ್, ನಿನ್ಗೆ ನಾನು ಈಗ ಇಂಜೆಕ್ಷನ್ ಆಗಲ್ಲ. ಈಗ ಡಾಕ್ಟ್ರ್ ಇಲ್ಲ, ಈಗ ಡಾಕ್ಟ್ರ್ ಬರಗಂಟ ಆ ಮೂಲೆಯಲ್ಲಿ ಕೂರು.
ಹಾಂ ಹ್ಞೂ. ಹಾಗೆ ನಿಮ್ಮ ಡಾಕ್ಟ್ರಲ್ಲ? ಅಯ್ಯೋ, ತಡಕಾಯ್ತಲ್ಲ, ಏನಪ್ಪ ಮಾಡೋದು?
ಯಾಕೆ ನಮ್ಮ ಒಟ್ಟು ವರ್ಷಕ್ಕೆ ಬರ್ತೀರಾ? ಹೋಗಿ ಡಾಕ್ಟರ್ ಬಂಡ ಮೂಲೆ ಕೂರು.
ಅಯ್ಯೋ, ಡಾಕ್ಟ್ರ್ ಬರಗಂಟೆ ತಡೆಯಕ್ಕಾಗಲ್ಲ. ಭೂಮಿ ತಮರ್ಕಾರ ಒಳಗೆ ಬರ್ತೀನಿ ತಡೆಯಪ್ಪ.
ಏ ಥೂ, ಹೋಗ್ ಹೋಗ್.
ಅಯ್ಯೋ
ಹಾಳಾಳ್ ಮುಂಡೆ ಅವು. ತಿಂದ್ಬಿಟ್ಟು ತಿಂದ್ಬಿಟ್ಟು ಬರ್ತಾವ ಅನ್ನೋ ಒಟ್ಟು ಸಾಕ.
ಡಾಕ್ಟ್ರೇ, ಅಯ್ಯೋ ಡಾಕ್ಟ್ರೇ, ಡಾಕ್ಟ್ರೇ,
ಬನ್ನಿ ಬನ್ನಿ ಬನ್ನಿ. ಏನಾಗಿದೆ ನಿಮ್ಗೆ? ಡಿಸೆಂಟ್ರಿನಾ?
ಥೂ, ಬರೀ ಅದೇ ಇರ್ತದ? ಅಲ್ಲ ಡಾಕ್ಟ್ರೇ, ನನ್ಗೆ ರಾತ್ರಿಯಿಂದ
ಹಾ, ರಾತ್ರಿಯಿಂದ.
ಇದಕ್ಕೇನು ಏರ್ತಾನೆ ಇಲ್ಲ. ಏನ್ ಮಾಡುವ ನಾವೀಗ? ರಾತ್ರಿಯಿಂದ
ಹಾ, ರಾತ್ರಿಯಿಂದ.
ಇವನ್ ಜೊತೆ ಇರಕ್ಕಿಂತ ಇವ್ರ ಅಪ್ಪನ ಜೊತೆಲೇ ಇದ್ದಿದ್ರೆ ಎಷ್ಟೋ ಚೆನ್ನಾಗಿರೋದು. ರಾತ್ರಿಯಿಂದ ಒಂದೇ ಸಮನೆ
ಹಾ ಹಾ, ಸಾಕು ಸಾಕು ಸಾಕು, ಅಲ್ಲೆಲ್ಲ ನೋಡ್ಬಿಡ್ತಾರೆ ಜನ. ಸಾಕು ಸಾಕು, ನಿಂದು
ವಾಂತಿ ಆಗ್ತಾ ಇದೆ ಡಾಕ್ಟ್ರೇ.
ವಾಂತಿ ಆಗ್ತಾ ಇದೆಯಾ? ಸರಿಯಾಗಿ ಮಾಡ್ಕೈಸಾನೆ ಯಾವ ನಿಂದ.
ಹಾಗೆಲ್ಲ ಬರ್ಲಿಲ್ಲ, ಇದಕ್ ಮಾತು ಬಂದ್ಬಿಡ್ತಲ್ಲ ಇಷ್ಟು ಜೋರಾಗಿ. ಅಂದ್ರೆ ಅದ್ರಲ್ಲಿ ನಿಸ್ಸೀಮ ಇದೆಯಾ ಅಂತ ಅರ್ಥ ಆಯ್ತು.
ಹಾಗಾದ್ರೆ ಪಕ್ಕ 3 ತಿಂಗಳು ನಿನ್ಗ.
ವಾಂತಿ ಆದ ತಕ್ಷಣ 3 ತಿಂಗಳೇ ಅಂತ ಯಾರು ನಿಮ್ಮ ಅವ್ವ ಹೇಳ್ಕೊಟ್ಲಾ? ಆ ಯೋ ಡಾಕ್ಟ್ರೇ, ಇನ್ನೂ ಮದ್ವೆನೇ ಆಗಿಲ್ಲ, 3 ತಿಂಗಳಿಗೆ ಎಲ್ಲಿಂದ ಆದರು?
ಮದ್ವೆನೇ ಆಗಿಲ್ವಾ?
ಆಹಾ
ಬೈಕ್ ತೋದ್ರೆ ಈ ಬಡ ಜೀವ. ಹಾಗಾದ್ರೆ ನಿನ್ನೆಲ್ಲ ಲೈಫ್ ಪಾರ್ಟ್ನರ್ ಮಾಡ್ಕೊಂಡ್ಬಿಟ್ರೆ ವಾಂತಿ ಮಾಡ್ಸೋದು ಗೊತ್ತು, ವಾಂತಿ ನಿಲ್ಸೋದು ಗೊತ್ತು.
ಡಾಕ್ಟ್ರೇ, ವಾಂತಿ ಅಂತ ಹೇಳಿದ್ರೆ ಅಲ್ಲ, ಇದ್ಯಾಕೆ ಹಿಂಗ್ ಒಳ್ಳೆ ಗರಡ್ಗಂಬ ನಿಂತಂಗ್ ನಿಂತಿದ್ದೀರಲ್ಲ ಅಂತ ತುಂಬಾ ವಾಂತಿ ಬರ್ತಾ ಇದೆ, ಬೇಗ ನಿಲ್ಸಿ ಡಾಕ್ಟ್ರೆ.
ಓ ನಿಲ್ಲಿಸಿ ನಿಲ್ಲಿಸ್ತೀನಿ ನಿಲ್ಲಿಸ್ತೀನಿ. ವಾಂತಿ ನಿಲ್ಸೋದು ಗೊತ್ತು, ವಾಂತಿ ಮಾಡ್ಸೋದು ಗೊತ್ತು. ಮುಂದೆ ನಾನೇ ನಿನಗೆ ವಾಂತಿ ಮಾಡಿಸ್ತೀನಿ.
ಡಾಕ್ಟ್ರೇ, ಆವಾಗಿಂದ ಬರೀ ಯೋಚನೆನೆ ಮಾಡ್ತಾ ಇದ್ದೀರಲ್ಲ ಡಾಕ್ಟ್ರೇ, ತಡ್ಕೊಳಕ್ ಆಗ್ತಾ ಇಲ್ಲ, ಬೇಗ ಮೆತ್ತಗ ಹಾಕಿ ತೆಗೆದ್ಬಿಡಿ ಡಾಕ್ಟ್ರೇ.
ಸ್ವಲ್ಪ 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 ನಿಂದ ಸಡ್ಲೆ ಮಾಡು. ಇಲ್ಲಿ ಜನರಿದ್ದಾರೆ, ಒಳಗಡೆ ನಡಿ.
ಡಾಕ್ಟ್ರೇ, ಇಲ್ಲೆಲ್ಲ ಜನ ಇರೋದಕ್ಕೆ ನಿಮಗೆ ಸಂಕೋಚ ಆಯ್ತಾ ಇದೆ ಅಂತಂದ್ರೆ ನಡೀರಿ ಒಳಗಡೆ ಹೋಗೋಣ. ಹೇಗಿದ್ರು ಬೆಡ್ ಇರುತ್ತೆ, ಬೆಡ್ ಮೇಲೆ ನಾನು ಮಲ್ಕೋತೀನಿ, ನೀವು ಅಲ್ಲೇ ಮಾಡೋರಂತೆ.
ಇವಳು ಇಷ್ಟು ಹೇಳಿದ್ಮೇಲವಾ ನಾನು ಇವಾಗ ಸರಿಯಾಗಿ ಕರ್ಕೊ ಒಳಗಡೆ ಮಾಡಲಿಲ್ಲ ಅಂದ್ರ, ಸರಿಯಾಗಿ ಇವ್ರು ಕರ್ಕೊ ಒಳಗಡೆ ಮಾಡಲಿಲ್ಲ ಅಂದ್ರ ಇವರೆಲ್ಲ ಜನ ತಪ್ಪು ತಿಳ್ಕೊಬಿಡ್ತಾರ.
ಏನ್ ಡಾಕ್ಟ್ರೆ ಯೋಚನೆ ಮಾಡ್ತಾ ಇದ್ದೀರಾ? ಈಗೇನು ಒಳಗಡೆ ಕರ್ಕೊಂಡೋಗಿ ಇಂಜೆಕ್ಷನ್ ಮಾಡ್ತೀರಾ ಇಲ್ಲ ನಾನು ಬೇರೆ ಡಾಕ್ಟರ್ ನೋಡ್ಕೊಳ್ಳ?
ಅಯ್ಯ ಥೂ, ನೀನ್ ಬರ್ತಾ ಬಾಯಿ ಮಣ್ಣ ಹಾಕ. ನೀನ್ ಹಸತಿಂದ ಹೇಳ್ತಿದ್ದು ಇಂಜೆಕ್ಷನ್ನ. ಅಯ್ಯಯ್ಯ, ನಾನು ಎಲ್ಲೆಲ್ಲಿಗೋ ಹೊಂಟೋಗ್ಬಿಟ್ಟಿದ್ನಲ್ಲ.
ನೋಡ್ಬಿಟ್ಟೇನೋ ಮಾತ್ಕೀತ್ ಬರಲ್ಲ, ಸಂಧಿ ಕರ್ಕೊಂಡೋಗ ಮಾಡ್ಬಿಡಮ್ಮ ಅಂತ.
ಆಯ್ತು ಹೋಲಿ, ಸ್ವಲ್ಪ ಸಡ್ಲೆ ಮಾಡೋ ನಿಂದ.
ಏನ ಡಾಕ್ಟ್ರೆ?
ರೋಕಿನ ಸಡ್ಲಿ ಮಾಡು.
ಏನಕ್ಕೆ?
ಹಾಕ್ತೀನಿ.
ಡಾಕ್ಟ್ರೆ, ನಿಮ್ದು ಮುಂದ್ಗಡೆದೇ ಇಲ್ಲ.
ಮುಂದ್ಗಡೆ ಹೋಗ್ಬಿಟ್ಟದೆ, ಚುಚ್ಚಿ ಚುಚ್ಚಿ ಹೋಗ್ಬಿಟ್ಟದೆ.
ಮುಂದ್ಗಡೆದು ರಂಗಸ್ವಾಮಿ ಮಾಸ್ಟರ್ ಕೊಟ್ಬಿಟ್ರ? ಸರಿ ಆಯ್ತು, ಇರೋ ಮೊಂಡದ್ರಲ್ಲೇ ಮಾಡ್ಕೊಳ್ಳಿ ಏನ್ ಬೇಕು ಅದನ್ನ.
ಏ ಬಾಬಾ, ಹೋಯ್ತು ಹೋಯ್ತು.
ಗೊತ್ತಾಯ್ತು, ನೀನ್ ನೋಡ್ದಾಗ್ಲೇ ಹೋಗ್ತೋಯ್ತು ಅಂತ. ಅಲ್ಲ.
ಹೋಗಿ ಹೋಗಿ ಇವ್ನ ಮಾರ್ಗಾಕ್ ನಿಂತಿದೆಯಲ್ಲ, ಇನ್ ಯಾರು ಸಿಕ್ಲಿಲ್ವಾ?
ಲೋ, ಅದೆಲ್ಲ ಇರ್ಲಿ, ನೀನ್ ಯಾಕ ಹುಚ್ಚನಾಯಿ ಕಡ್ದವ್ರಂಗ್ ಹಿಂಗ್ ಓಡ್ ಬಂದಲ್ಲ, ಏನಾಯ್ತು ನಿನಗೆ ಅಂತ?
ಇವ್ನು ಆ? ನನಗೇನಾರು ಅಲ್ಲಿ ನಿನ್ಗಾಗ್ಬಿಟ್ಟದು ಅಂತ.
ಯಾಕೋ ಏನಾಯ್ತು?
ಇವನ್ ಯಾರು ಅಂತ ತಿಳ್ಕೊಂಡಿದ್ದೆ.
ಹ್ಞೂ ಗೊತ್ತಲ್ಲ, ಫೇಮಸ್ ಡಾಕ್ಟರ್ ಕಣೋ, ಎಲ್ಲ ಮುಟ್ಟಿ ಮುಟ್ಟಿ ಇಸ್ಕಿ ಇಸ್ಕಿನೇ ನೋಡೋದು ಇವನು.
ಅಯ್ಯೋ, ಡಾಕ್ಟರ್ ಹೆಸರು ಗಜೇಂದ್ರ ಅಂತ.
ಮತ್ತೆ ಇವನು?
ಅಯ್ಯೋ, ಕಾಂಪೌಂಡ್ರು ಕಣೆ, ಕಾಂಪೌಂಡ್ರು.
ಹೊಟ್ಟೆ ಬಟ್ಟೆ ಮಗ ಚುಚ್ಚಿ ಬರ್ತಾನ ಅಂತ. ಲೇ ಲೇ, ಯಾರನ್ನ ನೀನು? ಅವ್ರು ನಾನು ಮಾಡ್ತೀನಿ, ಅವಳು ಮಾಡಿಸ್ಕೊತಾಳೆ.
ಹಾ, ಅದಪ್ಪ ಮಾತು ಅಂದ್ರೆ.
ಫೋನ್ ಅಂಡಿ ನೀನು
ಹಾ, ನೀನ್ ಯಾರು? ಅವ ಮಾಡ್ತಾನೆ, ಮಾಡಿಸ್ಕೊತೀನಿ. ಹಾ, ಮಾತು ಅಪರೂಪ ಕಾಡಿದ್ರು ಚೆನ್ನಾಗಿ ಪಂಚಿರೋ ಮಾತುಗಳೇ ಆಡ್ತೀಯ ನೀನು. ಆ, ಅದನ್ನ ನೆಟ್ಟಿಗೆ ಹಿಡ್ಕೊಳ್ದೆ ಅಳ್ಳಾಡ್ಸ್ಕೊಂಡ್ ನಿಂತಿದೀಯ ನೀನು. ನೀ ಮಾಡ್ತೀಯ? ಆ ಆ ನನಗ್ ಗೊತ್ತು, ಅದೇ ನೆಟ್ಗೆ ಅಲ್ಲಾಕಕ್ ಹೋಗಿ ಇನ್ನೆಲ್ಲೆಲ್ಲಾದ್ರೂ ಹಾಕ್ಬಿಡ್ತೀಯ ನೀನು.
ಅಲ್ಲಾಡಿಸ್ತಾರೆ ಮಾಡಲ್ಲ.
ಲೇ, ನೀನು ನಮ್ಮ ಡಾಕ್ಟ್ರು ಅಂತ ತಿಳ್ಕೊಂಡು ಇಷ್ಟೋ ತನಕ ಮಾತಾಡ್ನಲ್ಲ, ನಿನಗೆ ಬರಬಾರ್ದು ಬಂದಾಗ ನಿನ್ಗೆ ಆಪ ನಿನ್ ನೋಡ್ಕೊಂಡು ನೋಡ್ಕೊಂಡು ನನಗೂ ಮಾತು ಮರ್ತೈತವೆ. ಆಪದ್ ಬಂದ್ ಚಾಪೆ ಸುತ್ಕೊಂಡಾಗ ನಿನ್ ಕೈಗೆ ಕರಿನಾಗ್ರ ಕಡಿಯಲೇ, ನಿನ್ನ ಇವತ್ ಬಿಡಲ್ಲ ಕಣೋ, ಬಿಡಲ್ಲ.
ಏ ಬಾಬಾ, ಅವನಿಗೆ ಹೊಡೆದು ಬಡ್ದ್ರೆ ಏನು ಸುಖ ಇಲ್ಲ, ಅವನತ್ತ ಬಿಟ್ಬಿಡು.
ಆ? ಆ. ಆ.
ಲೋ, ಅವತ್ತಿನ ಬಂದು ಬೇದಿ ಆಗ್ಬಿಡ್ದ ಇಂಜೆಕ್ಷನ್ ಮಾಡು ಅಂದ್ರೆ ಡಾಕ್ಟರ್ ಬೇಡ ಅಂತ ಮೂಲ ಕೂತ್ಕೊ ಅಂತ.
ಮೂಲೆಲೆ ಹೊಂಟೋದ ಹೆಂಗೆ ಅಂತ?
ಈಗ ಎಣ್ಣೆ ಬಂದ ಚುಚ್ಚಾಕ್ ನಿಂತಿದೆ ಅಲ್ಲ, ನೀನು ನೋಡ್ದ? ಏ
ಎಣ್ಣೆ ಇಕ್ಲಿಗಿರೋ ಪವರ್ ಅಂತ ಅದಕ್ಕಲ್ಲ.
ಏ ನನಗಿದ್ವಾ ಅವ್ವಾ,
ಆಯ್ತು ಬಿಡು, ಸಮಾಧಾನ ಮಾಡ್ಕೊ.
ಜನ ನೋಡ್ತಾರೆ ಎಲ್ಲ ಎಲ್ಲ ಅಂದಿದ್ದೀನು.
ಲೇ ಲೇ ಲೇ, ತೋಟಾಗ್ಲಿ ಮಗನ.
ಲೋ, ಇವನ ಹತ್ರ ನಮಗೆ ಎಂತ ಮಾತು?
ಅದ್ಯಾರು ಇವ್ರಿಗೆ ನಾವು ಶೂಟ್ ಆಗಲ್ಲ ಬಾವಾಗವು.
ಆ ಸರಿ ಬಾ, ನಮಗೆ ಇವನು ಸೂಟ್ ಆಗೋದಿಲ್ಲ, ಬಾ ನಾವು ಬೇರೆ ಡಾಕ್ಟರ್ನ ಹುಡಿಕೊಂಡು ಅವ್ರ ಹತ್ರ ಮಾಡಿಸ್ಕೊಳ್ಳವ ಬಾ.
ಬಾ, ಇದು ಇದ್ದವಾಗ ಬಾ, ಎಲ್ಗೋಗು ಹಂಗ ಮಾಡ್ದಂತ ತಗೋಮ.
ಆ? ಆ, ಎಲ್ಲ ಒಂದ್ ಕಡೆ ಹೋಗುಮ ಬಾ.
ಓ ಆಯ್ತು, ನಡಿ ನಡಿ.
ಹೋಗೋ ಹೋಗೋ ಬಾಮ, ಹೋಗೋ ಹೋಗೋ. ಯಾವತ್ತೇ ನನ್ನ ಹಾಸ್ಪಿಟ್ಲ್ಗೆ ಬತ್ತೀಯಾ? ಸರಿಯಾಗಿ ಚುಚ್ಚಿ ನಿನ್ಗೆ ಮಾಡ್ಲಿಲ್ಲ. ನನ್ನ ಹೆಸರು ಕಬರ್ ಸಿರಲ್ಲ.